ಈ ಸಿದ್ದರಾಮಯ್ಯ ಮತ್ತು DKಶಿ ಏನು ಜೋಡಿ ಅಂತ ಹೇಳ್ತಾ ಇದಾರಲ್ಲ, ಅವರಲ್ಲಿ ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಇದೆ. ಆದ್ರೆ ಜನಕ್ಕೆ ಮತ್ತು ಸಮಾಜಕ್ಕೆ ಒಂದು ಹುಚ್ಚೆಬ್ಸೋ ರೀತಿಯೊಳಗೆ ಸ್ಟೇಟ್ಮೆಂಟ್ ಕೊಡ್ತಾರೆ ಹೊರತು ಅವರ ಹೊಂದಾಣಿಕೆ ರಾಜಕಾರಣ ಚಂದಿದೆ. ಅವ್ರು ರಾಮ ಲಕ್ಷ್ಮಣನಂಗೆ ಇದ್ದಾರೆ. ಆದ್ರೆ ನಮ್ಮ ಭಾರತೀಯ ಜನತಾ ಪಕ್ಷದ ಒಂದು ನಿಲುವನ್ನ ದಾರಿ ತಪ್ಪಿಸ್ಲಿಕ್ಕೆ ಕಾರ್ಯಕರ್ತರಾಗ್ತಾ ಇದ್ದಾರೆ ಅವ್ರು. ಇವತ್ತಿಗೆ ಕಾಂಗ್ರೆಸ್ ಮಟ್ಟಿಗೆ ಸಮರ್ಥ ವ್ಯಕ್ತಿ ಯಾರಪ್ಪ ಅಂತ ಇವತ್ತು ಕಣ್ಣಿಗೆ ಕಾಣೋದಂದ್ರೆ ಕನಕಪುರ ಬಂಡೆ ಅವರ ಮುಖ್ಯಮಂತ್ರಿ ಆಗ್ತಾರ. ಆದ್ರೆ ಅವರು ಮುಖ್ಯಮಂತ್ರಿ ಆಗ್ತಾರ, ಆದ್ರೆ ಸರ್ಕಾರ ಎಷ್ಟರ ಮಟ್ಟಿಗೆ ಪೂರ್ಣಾವಧಿ ನಡೆಸುತ್ತೆ ಅನ್ನೋದು ಒಂದು ಸಂಶಯಾಸ್ಪದವಾದ ವಿಚಾರ.
ಹಾಸನದಲ್ಲಿ ನಡೆದಂತಹ ಕಾಂಗ್ರೆಸ್ ಸಮಾವೇಶದಲ್ಲಿ ಇವತ್ತು DK Shivakumar ಇರ್ಬೋದು, ಸಿದ್ದರಾಮಯ್ಯ ಇರ್ಬೋದು, ತಮ್ಮನ್ನು ತಾವೇ ಸಮರ್ಥನೆ ಮಾಡ್ಕೊಳ್ಳುವಂತ ನಿಟ್ಟಿನಲ್ಲಿ ಏನ್ ಮಾಡ್ತಾ ಇದ್ದಾರೆ, ಇದು ನಿಜವಾಗ್ಲೂ ನಾಟಕ ಕಂಪನಿ ಅನ್ನುವಂತಹ ರೀತಿಯಲ್ಲಿ ಇವತ್ತು ಕಾಂಗ್ರೆಸ್ ತಮ್ಮ ಸಂಘಟನೆಯಲ್ಲಿ ತೊಡಗಿಸಿಕೊಂಡಿರುವುದು ಮೇಲ್ನೋಟ ಕಾಣ್ತದೆ. ಇವತ್ತೇನಾಗಿದೆ ಅಂತಂದ್ರೆ, ಸಿದ್ದರಾಮಯ್ಯರು ನಾನೇ 5 ವರ್ಷ ಮುಖ್ಯಮಂತ್ರಿ ಅಂತಾರ, DK Shivakumar ಇಲ್ಲ ನಮ್ಮಲ್ಲೇ ಒಪ್ಪಂದ ಆಗಿದೆ, ನಾ ಆದ್ಮ್ಯಾಗ ನಾನು 2.5 ವರ್ಷ ನಾನು ಅಂತ ಹೇಳ್ತಾರ. ಆಮ್ಯಾಗ ಮತ್ತೆ ಹೇಳ್ತಾರೆ ಸಿದ್ದರಾಮಯ್ಯ, ನಾನು ನನ್ನ ಪ್ರಾಮಿಸ್ ಮಾಡಿ ಹೇಳ್ತೇನೆ, ಸಿದ್ದರಾಮಯ್ಯ ಅವ್ರ ಜೊತೆ ನಾನು ಜೀವನ ಪರ್ಯಂತ ಇರ್ತೇನೆ ಅನ್ನುವಂಥ ನಿಟ್ಟಿನಾಗಿ ಹೇಳುವ ಮೂಲಕ ಇದು ಇವರ ಹೊಂದಾಣಿಕೆ ಯಾವ ರೀತಿ ಇದೆ ಎನ್ನುವುದರಲ್ಲಿ ಯಾವ ಸಂದೇಹವಿಲ್ಲ. ಜೊತೆಗೆ ಸಿದ್ದರಾಮಯ್ಯ ಅವರು ಇವರು ಯಾವ ರೀತಿಯಿಂದ ಬ್ಲ್ಯಾಕ್ ಮೇಲ್ ಮಾಡಿದಾರಾ ಅನ್ನುವಂತ ಪ್ರಶ್ನೆ ಉದ್ಭವ ಆಗಿದೆ. ಯಾಕಂದ್ರೆ ನಾ ಸಿದ್ದರಾಮಯ್ಯ ಜೊತೆ ಜೀವನ ಪರ್ಯಂತ ಇರ್ತೇನೆ ಅಂತೇಳಿ ಪ್ರಾಮಿಸ್ ಮಾಡುವಂತ DKಶಿ ಅವರು, ಹಂಗಾರೆ ಸಿದ್ದರಾಮಯ್ಯ ಅವರು ಬ್ಲಾಕ್ ಮೇಲ್ ಮಾಡಿರ್ಬೇಕು, ನೀ ಹಿಂಗ್ ಮಾಡಿದಂದ್ರೆ ನಾನು ನಿನಗೆ ನೋಡ್ಕೋತೀನಿ ಅಂತೇಳಿ. ಆ ಕಾರಣಕ್ಕೆ ಸಿದ್ದರಾಮಯ್ಯ ಅವರು ಸಾಫ್ಟ್ ಮಾಡಿದಾರೆ. ಆದ್ರೂ ಕಾರಣ ಸಪೋಸ್ ನಾಳೆ ಏನಾದ್ರೂ ಸಿದ್ದರಾಮಯ್ಯ ಅವರು ಸರ್ಕಾರ ಮುಖ್ಯಮಂತ್ರಿ ಸ್ಥಾನ ಬಿಟ್ಟು ಕೊಟ್ಟಿದ್ದ ಆದ್ರೆ ನಿಜವಾಗ್ಲೂ ಹೇಳ್ತೀನಿ, ಇದರಲ್ಲಿ ರಾಜ್ಯ ಸರ್ಕಾರ ಬಿದ್ದು ಹೋಗೋದ್ರಲ್ಲಿ ಯಾವುದೇ ಸಂದೇಹವಿಲ್ಲ. ಮತ್ತೆ ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಕ್ಷದ ಸರ್ಕಾರ ರಚನೆ ಆಗುವುದರಲ್ಲಿ ಕರ್ನಾಟಕದಲ್ಲಿ ಯಾವುದೇ ಸಂದೇಹವಿಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಜೊತೆಗೆ ಸಿದ್ದರಾಮಯ್ಯ ಅವರಿಗೆ ಬಿಟ್ಟು ಕೊಟ್ಟಿದೆ, ಸಿದ್ದರಾಮಯ್ಯ ಅವರು ಬಿಟ್ಟು ಕೊಟ್ಟಿದ್ದಾರೆ, ಅದೇ ಬಂಡೆ ಮಾತ್ರ ಇದಕ್ಕೆ ಬಂಡೆಗೆ ಮಾತ್ರ ಇವ್ರು ಸರ್ಕಾರ ಮಾಡ್ಲಿಕ್ಕೆ ಆಸ್ಪದ ಮಾಡೋದಿಲ್ಲ ಸಿದ್ದರಾಮಯ್ಯ ಅಂತ ಈ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತೇನೆ ಸರ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.